ಹೆಚ್ಚಿನ ಜನರು ತಪ್ಪು ವೃತ್ತಿಗಳನ್ನ ಯಾಕೆ ಆರಿಸ್ಕೋತಾರ? Why do most people choose wrong careers? ಒಂದ್ 28 ವರ್ಷದ ಇಂಜಿನಿಯರು ಹೈದರಾಬಾದ್ನಾಗ ತಮ್ಮ ಆಫೀಸ್ನಾಗ ಹೋಗ್ತಾರಂತ. ಹೋದ ಕೂಡಲೇ ತಮ್ಮ ಲ್ಯಾಪ್ಟಾಪ್ ಓಪನ್ ಮಾಡಿ ಕೂಡ್ತಾರ. ಕೂತ್ ಮೇಲೆ ಒಮ್ಮೆಲೆ ಸ್ತಬ್ಧ ಆಗ್ಬಿಡ್ತಾರ. ಅವ್ರಿಗೆ ಏನ್ ಮಾಡ್ಬೇಕನ್ನೋ ಗೊತ್ತಾಗೋದಿಲ್ಲ. ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಇರೋಕ್ಕಿಂತ ಏನ್ ಮಾಡಬಾರ್ದು ಅಂತ ಹೇಳಿ ಗೊತ್ತಾಗ್ಬಿಟ್ಟಿರ್ತದೆ. ಅದು ಡಿಪ್ರೆಷನ್ ಅದ ಮೊದಲ ಸಂಕೇತ. ಅವ್ರಿಗೆ ತಮ್ಮ ಜಾಬು ಇಷ್ಟ ಆಗುದಿಲ್ಲ. ಅವರು ಆ ಜಾಬನ್ನ ಆರಿಸ್ಕೊಂಡಿದ್ದು ನಾವಲ್ಲ, ಆದ್ರೆ ನಮ್ಮ ಪರಿಸರ ಅಂತ ಹೇಳಿ ಅವ್ರಿಗೆ ಗೊತ್ತಾಗ್ತದೆ. ನಮ್ಮ ಮನಿ ಒಳಗಿನ ಪ್ರೆಷರು, ನಮ್ಮ ಸಮಾಜ, ನಮ್ಮ ಗೆಳೆಯರು, ಒಂದೇನೋ ಸೇಫ್ ಜಾಬ್ ಇರಬೇಕು ಅಂತ ಹೇಳಿ ನಾನು IT job ಸೇರ್ಕೊಂಡೆ, ಆದ್ರ ಇಂಜಿನಿಯರಿಂಗ್ ಮಾಡಿ 6 ವರ್ಷ ಆದ್ಮೇಲೆನೂ ಕೂಡ ನಾನು ಈ ಜಾಬ್ ಮಾಡಿ ಖುಷಿ ಆಗಿಲ್ಲ ಅಂತ ಹೇಳಿ ಅವ್ರಿಗೆ ಗೊತ್ತಾಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಗ್ಯಾಲಪ್ದೊಂದು ಸಮೀಕ್ಷೆ ಪ್ರಕಾರ 85% ಜನ ತಮ್ಮ ಕೆಲಸದಾಗ ಅತೃಪ್ತರಾಗಿರ್ತಾರೆ. ಅವ್ರಿಗೆ ತಾವು ಮಾಡ್ತಾ ಇರೋದು ಸೇರ್ತಾ ಇರೋದಿಲ್ಲ. ಡೆಲಾಯ್ಟ್ ಇಂಡಿಯಾ ಸಮೀಕ್ಷೆ ಪ್ರಕಾರ 47% ಜನ ನನಗೆ ಯಾವ್ದು ಸೇರುವುದಿಲ್ಲ ಅಂತ ಜಾಬ್ನಾಗ ನಾನು ಸಿಕ್ಕಿ ಹಾಕೊಂಡಿದೀನಿ ಅಂತ ಹೇಳಿ ಅವ್ರು ಅನ್ಕೋತಾರ. ಇವತ್ತಿನ ಈ ವಿಡಿಯೋ ಉದ್ದೇಶ, ಜನ ತಾವು ಯಾಕೆ ತಮ್ಮ ವೃತ್ತಿಗಳನ್ನ ತಪ್ಪಾಗಿ ಆಯ್ಕೆ ಮಾಡ್ಕೋತಾರ ಮತ್ತು ಅದನ್ನ ತಪ್ಪಿಸೋದು ಹೆಂಗ ಅಂತ ಹೇಳಿ. ಜಾಸ್ತಿ ಯುವಕರು ತಾವು ಕಲಿಬೇಕಾದ್ರ ತಾವ್ ಏನ್ ಆಗ್ಬೇಕು ಅಂತ ಅನ್ಕೋತಾರ ಅದನ್ನ ಭಾವನೆಗಳಿಂದ ಆಯ್ಕೆ ಮಾಡ್ಕೋತಾರ. ಭಾವನೆಗಳು ಹೆಂಗಂದ್ರ, ನಾನೇನಾದ್ರೂ ನನಗೇನ್ ಬೇಕೋ ಅದನ್ನ ನಾನು ಆರ್ಸ್ಕೊಂಡ್ರ ಅದ್ರಾಗ ನಾನು ಫೇಲ್ ಆದ್ರ ಹೆಂಗೆ, ನನಗೇನಾದ್ರೂ ಇಷ್ಟ ಆದದ್ದನ್ನ ನಾನು ಆರ್ಸ್ಕೊಂಡ್ರ ಜನ ಏನ್ ಅನ್ಕೋತಾರ. ಆಮೇಲೆ ಒಂದು ಫ್ಯಾಮಿಲಿಯಾರಿಟಿ, ಅಂದ್ರೆ ಎಲ್ರು ಏನ್ ಮಾಡ್ತಾರ ಅದನ್ನ ನಾನು ತಗೊಂಡ್ರಾತು ಅಂತ ಹೇಳಿ. ಯಾಕಂದ್ರೆ ಬೇರೆದು ಗೊತ್ತಿರುವುದಿಲ್ಲ ಅವ್ರಿಗೆ. ನೀವ್ ಯಾವ್ದೋ ಕಾಲೇಜ್ ವಿದ್ಯಾರ್ಥಿಗಳಿಗೆ ಕೇಳ್ರಿ, ನೀವು ಮುಂದೆ ಏನಾಗ್ಬೇಕು ಅಂತಂತೀರಿ, ಅವ್ರಿಗೆ ತಲೆಯಾಗಿರೋದು ತಂದೆ ತಾಯಿ ಹೇಳಿದ್ದು ಅಥವಾ ಹಿರಿಯರು ಹೇಳಿದ್ದು, ಸಮಾಜ ಹೇಳಿದ್ದು, ಯಾವ ಉದ್ಯೋಗ ಬಹಳ ಸೇಫ್ ಆಗಿರ್ತದ, government job, IT job, bank job ಇಂಥದ್ದು. ಆಮೇಲೆ ಅದಕ್ಕೆ ಬೇಕಾದಂತ ಕೋರ್ಸ್ ಅನ್ನ ನಾನು ಮಾಡ್ತೀನಿ ಅಂತ ಹೇಳಿ ಅವ್ರ ಉತ್ತರ ಇರ್ತದ. ಅವ್ರ ಒಳಗಡೆ ಕ್ಲಾರಿಟಿ ಅನ್ನೋದು ಇರುದಿಲ್ಲ. ಆ ಕ್ಲಾರಿಟಿ ಇರದೆ ಹೋದ್ರೆ ಅದ ಮುಂದ ದೀರ್ಘಕಾಲದ ಒಂದು ಅತೃಪ್ತಿಯಾಗಿ ಪರಿಣಮಿಸ್ತದ. ನಮ್ಮ ಸುತ್ತಮುತ್ತಲಿನ ಪರಿಸರ ನಮಗೊಂದು ಬಾಕ್ಸ್ ಒಳಗ ಹಾಕದಂಗ. ಕುಟುಂಬದಲ್ಲಿ ಈ ಸಾಮಾನ್ಯ ಪ್ರತಿಕ್ರಿಯೆಗಳು ಬರ್ತಾವ. ಕಲಿಬೇಕಾದ್ರೆ ಇಂಜಿನಿಯರಿಂಗ್ ಮಾಡಿದ್ರೆ ಹೆಂಗ ಒಳ್ಳೇದು, ಡಾಕ್ಟರ್ ಆದ್ರೆ ಹೆಂಗ, ಓ ಬಹಳ ಅದ್ಭುತ, ಕಾಮರ್ಸ್ ಮಾಡಿದ್ರೆ ಹೆಂಗ, ಕಾಮರ್ಸಾ ಓಕೆ ಸರಿ ಇರ್ಬಹುದು, ಆರ್ಟ್ಸ್ ಮಾಡಿದ್ರೆ ಹೆಂಗ, ಆರ್ಟ್ಸಾ ಅದರಿಂದ ಏನ್ ಮಾಡ್ತೀಯ ಅಂತ ಹೇಳಿ. ಸೊ ಹಿಂಗಾಗಿ ಆ ಹುಡುಗರ ಜಾಣತನ, ಆಮೇಲೆ ಅವ್ರು ಎಷ್ಟು ಮಾರ್ಕ್ಸ್ ತಗೊಂಡಾರ ಅದ್ರ ಮೇಲೆ ಅವ್ರು ತಗೊಳ್ಳೋ ಕೋರ್ಸು, ಆ ಕೋರ್ಸ್ ತಗೊಂಡ್ಮೇಲೆ ಅವ್ರು ಮಾಡೋ ವೃತ್ತಿ ನಿರ್ಧಾರ ಆಗ್ತಾವ. ಸರ್ವೇ ಸಾಧಾರಣವಾಗಿ ಮನೆ ಮತ್ತು ನಮ್ಮ ಸಮಾಜ ನಮ್ಮ ಪರವಾಗಿ ತೀರ್ಮಾನ ಮಾಡ್ಬಿಡ್ತಾರ. ಸರ್ಕಾರಿ ಉದ್ಯೋಗ ಮಾಡೋ ತಂದೆ ಇದ್ರ ನೀನು ಗೌರ್ಮೆಂಟ್ ಜಾಬ್ ಸೇರ್ಕೋ, ಸರ್ಕಾರಿ ಕೆಲಸ ಅಂದ್ರ ಯಶಸ್ಸು ಸಿಗ್ತದ, ಸೇಫ್ಟಿ ಇರ್ತದ, ಇಡೀ ಲೈಫ್ ಲಾಂಗ್ ನೀನು ಆರಾಮಾಗಿರ್ಬೋದು ಅಂತ ಹೇಳಿ. ವ್ಯಾಪಾರಸ್ಥರ ಮನೆಯವ್ರು ಹೇಳ್ತಾರ, ನೀನು ಮುಂದೆ ವ್ಯಾಪಾರ ಮಾಡು, ವ್ಯಾಪಾರಕ್ಕಿಂತ ಯಾವ್ದೂ ಚಲೋ ಇಲ್ಲ ಅಂತ ಹೇಳಿ.
ನೀವು ಏನ್ ನೀವು ಅನ್ಕೋತೀರಿ ಅದನ್ನ ಮಾಡೋಕ್ಕಿಂತ ಮುಂಚೆನೆ ಜನ ನಿಮ್ಗೋಸ್ಕರ ನಿಮ್ಮ ಕರಿಯರ್ ಅನ್ನ ಸೆಟ್ ಮಾಡ್ಬಿಡ್ತಾರ ಅಥವಾ ರೀಸೆಟ್ ಮಾಡ್ತಾರ ಅನ್ಕೊಡ್ರಿ. ನಿಮ್ಗೆ ಎಷ್ಟು ಮಾರ್ಕ್ಸ್ ಬರ್ತಾವ ಅದು ನಿಮ್ಮ ಪ್ರತಿಭೆ ತೋರಿಸುದಿಲ್ಲ, ಅದು ನಿಮ್ಮ ಮೆಮೊರಿ ಮಾತ್ರ ತೋರಿಸ್ತದ. ಪ್ರತಿಭೆ ಅಂದ್ರೆ ಏನು? ನೀವು ಸುಲಭವಾಗಿ ಬಹಳ ಚಲೋ ಆಗಿ ಮಾಡುವಂತದ್ದು ಅದು ನಿಮ್ಮ ಪ್ರತಿಭೆ. ಮ್ಯಾಥ್ಸ್ ಒಳಗ 95% ಬಂದ್ರ ಇಂಜಿನಿಯರಿಂಗ್ ತಗೋ ಅಂತ ಹೇಳ್ತಾರ. ಬಯಾಲಜಿ ಒಳಗ 90ಕ್ಕಿಂತ ಜಾಸ್ತಿ ಬಂದ್ರ MBBS ತಳ್ತಾರ. ಆಮೇಲೆ ಟಾಪರ್ಗಳು ಯಾರು ಜಾಸ್ತಿ ಮಾರ್ಕ್ಸ್ ತಗೊಂಡಿರ್ತಾರ ಅವ್ರು ಹೇಳ್ತಾರ, ನಾನು ಈ ಜಾಬ್ನಾಗ ನನ್ನ ಮಾರ್ಕ್ಸ್ಗೋಸ್ಕರ ನಾನು ಬಂದೆ, ಆದ್ರೆ ನಾನಿಲ್ಲಿ ಎಂಜಾಯ್ ಮಾಡ್ತಾ ಇಲ್ಲ ಅಂತ ಹೇಳಿ. ನಿಮ್ಮ ಸ್ಕಿಲ್ಗಳನ್ನ ನೀವು ಡೆವಲಪ್ ಮಾಡ್ಬೋದು, ಅದನ್ನ ಕಲಿಬಹುದು. ಆದ್ರೆ ನೈಸರ್ಗಿಕವಾಗಿ ಏನು ಒಲವು ಇರ್ತದ ನಿಮ್ಗ, ಅದು ಒಳಗಡೆಯಿಂದ ಬಂದಿರ್ತದ, ಅದನ್ನ ಕಲೀಲಿಕ್ಕೆ ಆಗುದಿಲ್ಲ ಅಥವಾ ರಚಿಸ್ಲಿಕ್ಕೆ ಆಗುದಿಲ್ಲ. ಹಿಂಗಾಗಿ ನಿಮ್ಮ ವೃತ್ತಿ ಜೀವನ ಏನದ, ನಿಮ್ಮ ನೈಸರ್ಗಿಕ ಒಲವುನು ಬಹಳ ಇಂಪಾರ್ಟೆಂಟು. ಅದ್ರ ಮೇಲೆ ನೀವು ಸ್ಕಿಲ್ ಡೆವಲಪ್ ಮಾಡ್ಕೊಂಡ್ರ ನೀವು ಮುಂದೆ ಜಾಬ್ ಮಾಡ್ಬೇಕಾದ್ರ ಖುಷಿಯಾಗಿರ್ತೀರಿ. ಇನ್ನೊಂದು ಪಾಯಿಂಟು ನಮ್ಮ ಸ್ಪಷ್ಟತೆಯನ್ನು ಕೊಲ್ಲುವಂತದ್ದು ಏನು ಅಂದ್ರ ಕಂಪ್ಯಾರಿಸನ್. ನಮ್ಮ ಹಿರಿಯರು ಯಾವಾಗ್ಲೂ ಕಂಪೇರ್ ಮಾಡ್ತಾ ಇರ್ತಾರ. ನಿಮ್ಮ ಫ್ರೆಂಡ್ ನನ್ನ ನೋಡು, ಅವನು IT job ನಲ್ಲಿ ಸ್ಟಾರ್ಟಿಂಗ್ ಸ್ಯಾಲ್ರಿನೇ 90,000, ಇನ್ನೊಬ್ಬನು ಬ್ಯಾಂಕ್ ಅಲ್ಲಿ ಕೆಲಸ ಮಾಡ್ದ ಅವನು 50,000 ಸಂಬಳ. ಹಿಂಗ ಬೇರೆದವ್ರ ಜೊತೆ ಹೋಲಿಕೆ ಮಾಡಿ ಆ ಹೋಲಿಕೆಯಿಂದನೇ ಜಾಸ್ತಿ ಪ್ರೆಷರ್ ಹಾಕಿ ನೀವು ಅದನ್ನ ತಗೋಬೇಕು ಅಂತ ಹೇಳಿ ಇಂಡೈರೆಕ್ಟ್ ಆಗಿ ನಿಮ್ಮನ್ನ ಪುಷ್ ಮಾಡ್ತಾರೆ. ಆದ್ರೆ ಈ ಕಂಪ್ಯಾರಿಸನ್ ಏನ್ ತೋರಿಸ್ತದಂದ್ರ ಬೇರೆಯವರ ಸಂಬಳ ತೋರಿಸಬಹುದು, ಅವರ ಕಾರು ಬಂಗಲೆ ಅದನ್ನೆಲ್ಲ ತೋರಿಸಬಹುದು, ಆದ್ರೆ ಅವ್ರ EMI ತೋರ್ಸುದಿಲ್ಲ, ಅವ್ರೆಷ್ಟು ಪ್ರೆಷರ್ನಾಗ ಇರ್ತಾರ ಅದನ್ನ ತೋರ್ಸುದಿಲ್ಲ, ಆಮೇಲೆ ಅವ್ರು ಎಷ್ಟು ಡಿಸ್ಸ್ಯಾಟಿಸ್ಫೈಡ್ ಆಗಿರ್ತಾರ ತಮ್ಮ ಕೆಲಸದಾಗ ಅದನ್ನ ತೋರ್ಸುದಿಲ್ಲ. ನೀವು ಕಂಪ್ಯಾರಿಸನ್ ಮೂಲಕ ನಿಮ್ಮ ವೃತ್ತಿಯನ್ನೇನಾದ್ರೂ ಆಯ್ಕೆ ಮಾಡ್ಕೊಂಡ್ರೆ ಅದು ಇಲಿ ಓಟ, ರ್ಯಾಟ್ ರೇಸ್ ಇದ್ದಂಗ. ಎಲ್ಲಾರು ಓಡ್ತಿರ್ತಾರ ಅಂತ ಹೇಳಿ ನೀವು ಓಡೋದಾಗ್ತದೆ. ವಿದ್ಯಾರ್ಥಿಗಳು ಫಾರ್ ಎಕ್ಸಾಂಪಲ್ ಇವಾಗ ಕಾಮರ್ಸ್ ವಿದ್ಯಾರ್ಥಿಗಳಂತ ಇಟ್ಕೋರಿ, ಅವ್ರಿಗೆ CA ಆಗ್ಬೇಕು ಅಂತ ಇರ್ತದ. ಆದ್ರ CA actually ತನ್ನ ದಿನನಿತ್ಯದ ಕೆಲಸ ಏನ್ ಮಾಡ್ತಾನ, ಹೆಂಗ ಮಾಡ್ತಾನ ಅದು ಬಹುತೇಕರಿಗೆ ಗೊತ್ತಿರುವುದಿಲ್ಲ. ಇಂಜಿನಿಯರಿಂಗ್ ಮಾಡೋರು ಮೆಕ್ಯಾನಿಕಲ್ ಇಂಜಿನಿಯರು, ಆಟೋಮೊಬೈಲ್ ಇಂಜಿನಿಯರು ಅಥವಾ ಏರೋಸ್ಪೇಸ್ ಇಂಜಿನಿಯರು, ಅವ್ರು ಆಕ್ಚುಯಲ್ ಆಗಿ ಏನ್ ಕೆಲಸ ಮಾಡ್ತಾ ಇರ್ತಾರ ಅವ್ರಿಗೂ ಗೊತ್ತಿರುದಿಲ್ಲ. ಸೊ ಹಿಂಗಾಗಿ ಅವರು ಏನೋ ಒಂದ್ ಕೆಲಸ ಮಾಡ್ತಾ ಇದಾರ, ಖುಷಿಯಾಗಿದ್ದಾರ, ನಾವು ಅದನ್ನ ಮಾಡಿದ್ರ ಖುಷಿ ಇರಬಹುದೇನೋ ಅಂತ ಹೇಳಿ ಇಮ್ಯಾಜಿನೇಷನ್ ಮಾಡ್ಕೊಂಡು ಆ ವೃತ್ತಿಯನ್ನ ಆರಿಸ್ಕೋತಾರ. ಆದ್ರ ಆ ವೃತ್ತಿ ಬಗ್ಗೆ ಜಾಸ್ತಿ ಮಾಹಿತಿ ಅವ್ರಿಗೆ ಇರುವುದಿಲ್ಲ. ಲಿಂಕ್ಡ್ಇನ್ ಒಂದು ಅಧ್ಯಯನದ ಪ್ರಕಾರ ಜಾಬ್ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಯಾಕಾಗ್ತದಂದ್ರ ಅವರು ಬೇರೆ ವೃತ್ತಿಗಳನ್ನ ಟ್ರೈ ಮಾಡುದಿಲ್ಲ. ಅಂದ್ರೆ ಏನಾದ್ರೂ ನಮಗೆ ಬೇರೆದ್ರಲ್ಲಿ ಇಂಟ್ರೆಸ್ಟ್ ಇದೆಯೋ ಅಂತ ಹೇಳಿ ಅವರು ನೋಡ್ಲಿಕ್ಕೂ ಹೋಗುದಿಲ್ಲ. ಸಮಾಜದಿಂದ ಹಿರಿಯರಿಂದ ಬಂದ ಪ್ರೆಷರ್ಗೋಸ್ಕರ ಅವರು ಆ ವೃತ್ತಿಯನ್ನ ತಾವು ವಿಚಾರ ಮಾಡೋಕ್ಕಿಂತ ಮುಂಚೆನೆ ಡಿಸೈಡ್ ಮಾಡಿ ಬೈ ಡಿಫಾಲ್ಟ್ ಅದರಲ್ಲೇ ಹೋಗ್ಬಿಡ್ತಾರೆ. ಪುಲೇಲು ಗೋಪಿಚಂದ್ ಭಾರತ ಕಂಡ ಒಬ್ಬ ಶ್ರೇಷ್ಠ ಬ್ಯಾಡ್ಮಿಂಟನ್ ಕೋಚ್. ಅವರು ಸ್ವತಃ ಬ್ಯಾಡ್ಮಿಂಟನ್ ಪ್ಲೇಯರು ಇದ್ರು. ಕುಟುಂಬದ ಒತ್ತಾಯದಿಂದ ಅವರು ಕಾರ್ಪೊರೇಟ್ ಕೆಲಸ ಹಿಡಿತಾರ. ಫಾರ್ಮಲ್ಸ್ ಹಾಕೊಂಡು ಆಫೀಸ್ನ ಕುತ್ಕೊಂಡು ರಿಪೋರ್ಟ್ ಪ್ರಿಪೇರ್ ಮಾಡ್ತಾ ಇರ್ತಾರ. ಮಾಡಿ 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 ಅವ್ರಿಗೆ ಅನಿಸ್ತಾ ಹೋಗುತ್ತ, ನಾನು ರಾಂಗ್ ಪ್ರೊಫೆಷನ್ ಒಳಗಿದ್ದೀನಿ, ನಾನು ಇಲ್ಲೇ ಕುತ್ಕೊಂಡ್ರ ನನ್ನ ಜೀವಂತಿಕೆ ಏನದ ಅದನ್ನ ಕಳ್ಕೊಂಡ್ ಬಿಡ್ತೀನಿ ಅಂತ ಹೇಳಿ. ಹಂಗಾಗಿ ಅವರು ಇರೋ ಕೆಲಸ ಬಿಟ್ಟು ಮತ್ತೆ ಬ್ಯಾಡ್ಮಿಂಟನ್ ಕೋರ್ಟಿಗೆ ಇಳಿತಾರ. ಸೈನಾ ನೆಹ್ವಾಲ್ ಅಂತ ಬಹಳ ಪ್ರತಿಭೆಯುಳ್ಳ ಬ್ಯಾಡ್ಮಿಂಟನ್ ಪ್ಲೇಯರ್ ಅನ್ನ ತಯಾರು ಮಾಡ್ತಾರ. ಧೋನಿನೂ ಹಂಗೆ. MS Dhoni railway department ನಾಗ PT ಕೆಲಸ ಮಾಡ್ತಾ ಇರ್ತಾರ. ಬಹಳ ವರ್ಷ ಮಾಡಿ ಮಾಡಿ ಅವ್ರಿಗೆ ಗೊತ್ತಾಗ್ಲಿಕ್ಕೆ ಸ್ಟಾರ್ಟ್ ಆಗ್ತದ, ನಾ ಈ ಕೆಲಸ ಮಾಡ್ಲಿಕ್ಕೆ ಹುಟ್ಟಿ ಬಂದಿಲ್ಲ, ನಾನ್ ಮಾಡ್ಬೇಕಾಗಿರೋದು ಬೇರೆ ಏನು ಅಂತ ಹೇಳಿ. ಹಂಗಾಗಿ ಆ ಕೆಲಸ ಬಿಟ್ಟು ಫುಲ್ ಟೈಮ್ ಕ್ರಿಕೆಟ್ಗೆ ಹೋಗ್ತಾರ. ಈ ತಪ್ಪು ವೃತ್ತಿ ಒಳಗ ನಾವು ಬೈ ಮಿಸ್ಟೇಕ್ ಹೋದ ಮೇಲೆ ನಮಗೆ ಉಸಿರುಗಟ್ಟುವಂಗ ಒಂದು ಭಾಸ ಆಗ್ತದೆ. ಯಾವಾಗ್ಲೂ ಯಾವ್ದೇ ಜಾಬ್ ಮಾಡ್ಬೇಕು ಅಂದ್ರ ಆ ಕೆಲಸ ನಮಗ ಅರ್ಥಪೂರ್ಣ ಅನಿಸಿದಾಗ ನಾವು ಬೆಳಿತೀವಿ, ಅಥವಾ ನಮ್ಮ ಸಾಮರ್ಥ್ಯಗಳೇನಿರ್ತಾವ ಅದನ್ನ ಪೂರ್ತಿ ಬಳಸ್ಕೊಂಡ್ರ ನಮಗ ಖುಷಿ ಇರ್ತದ. ಆಮೇಲೆ ನಾವು ಸ್ವಾಭಾವಿಕವಾಗಿ ನಮ್ಮ ಆಸಕ್ತಿ ಆ ಕೆಲಸದಾಗಿದ್ರ ನಾವು ನೆಮ್ಮದಿಯಾಗಿರ್ತೀವಿ. ಆದ್ರೆ ಈ ಮೂರೂ ಇಲ್ಲದೆ ಇದ್ರ ದೇಹ ಕಾರ್ಟಿಸೋಲ್ ಅನ್ನೋ ಒಂದು ಕೆಮಿಕಲ್ ರಿಲೀಸ್ ಮಾಡ್ತದ. ಆ ಕೆಮಿಕಲ್ ರಿಲೀಸ್ ಮಾಡೋ ಪರಿಣಾಮ ನಮಗ ಆಯಾಸ ಆಗ್ತದ. ಪ್ರತಿ ಸಂಡೇ ನಾವು ಆತಂಕ ಪಡ್ತೀವಿ, ನಾವು ಮಂಡೇ ಎದ್ದು ಕೆಲ್ಸಕ್ಕೆ ಹೋಗ್ಬೇಕಲ್ಲ ಅಂತ ಹೇಳಿ ಕಿರಿಕಿರಿ ಆಗ್ತದ, ಬೇರೆಯವ್ರ ಮೇಲೆ ಸಿಡುಗೊಳ್ತೀವಿ. ಈ ಕಾರ್ಟಿಸೋಲ್ ಇಂದ ಆಗೋ ಇವೆಲ್ಲ ಪರಿಣಾಮ. ಇದು ಬಯಾಲಜಿ, ಇದು ಲೇಸಿನೆಸ್ ಅಲ್ಲ. ತಪ್ಪು ವೃತ್ತಿಯನ್ನ ತಪ್ಪಿಸಲು ಏನ್ ಮಾಡ್ಬೇಕು? ಈ 5 ಹಂತಗಳನ್ನ ಗಮನಿಸ್ರಿ. ನಿಮ್ಮ ನೈಸರ್ಗಿಕವಾದ ಸಾಮರ್ಥ್ಯ ಅದನ್ನ ನೀವು ಗುರುತಿಸ್ರಿ. ನಿಮಗೆ ಎಫರ್ಟ್ಲೆಸ್ ಆಗಿ ಚೈತನ್ಯ ಕೊಡುವಂತ ಕೆಲಸ ಯಾವುದು? ಎರಡನೇದ್ದು, ನೀವು ಸೂಕ್ಷ್ಮ ಪ್ರಯೋಗಗಳನ್ನ ಮಾಡ್ರಿ. ಈ ಚಾನೆಲ್ದಾಗ how to do micro experiments ಅಂತ ಹೇಳಿ ಒಂದು ವಿಡಿಯೋ ಅದ, ಅದನ್ನ ನೀವು ಹೋಗಿ ನೋಡ್ರಿ. ನೀವೇನ್ ಕೆಲಸ ಮಾಡ್ಬೇಕು ಅನ್ಕೊಂಡಿರ್ತೀರಿ, ಆ ಕೆಲಸ ಮಾಡೋಕ್ಕಿಂತ ಮುಂಚೆ ಆ ಕೆಲಸದ ಬಗ್ಗೆ ಸ್ಟಡಿ ಮಾಡ್ರಿ. ಆ ಕೆಲಸನ ಆಕ್ಚುಲ್ ಆಗಿ ಮಾಡಿ ನೋಡ್ರಿ ಸೂಕ್ಷ್ಮ ಪ್ರಯೋಗಗಳ ಮೂಲಕ. ಸಣ್ಣ ಪ್ಲಾನಿಂಗು, ಇಂಟರ್ನ್ಶಿಪ್ಪು, ವೀಕೆಂಡ್ ಗಿಗ್ಸು ಈ ತರ ನೀವು ಮಾಡಿ ಆ ಕೆಲಸ ಹೆಂಗಿರ್ತದ ಅದರೊಂದು ಝಲಕ್ ನೋಡ್ಬೋದು. ಮೂರನೇ ಹಂತ, ನೀವು ನಿಮ್ಮ ನಿಜ ಜೀವನದ ಅನುಭವ ಮೊದ್ಲ ಪಡಿಬಹುದು. ಹೆಂಗಂದ್ರ ಆ ಕ್ಷೇತ್ರದೊಳಗ ಯಾರಿರ್ತಾರ ಅವ್ರನ್ನ ಫಾಲೋ ಮಾಡ್ಕೊಂಡು ಅವ್ರ ಜೊತೆ ಇದ್ದು ಅವ್ರ ಅನುಭವ ಹಂಚ್ಕೊಂಡು ಯಾವ್ದು ಪಾಸಿಟಿವ್ ಅದ ಯಾವ್ದು ನೆಗೆಟಿವ್ ಅದ ಅದನ್ನೆಲ್ಲಾ ನೀವು ಕೂಲಂಕುಷವಾಗಿ ವಿಚಾರ ಮಾಡ್ಬೋದು. ನಾಲ್ಕನೇದ್ದು, ನಿಮ್ಮ ಇಮೋಷನಲ್ ರಿಯಾಕ್ಷನ್ ಅದರ ಬಗ್ಗೆ ಹೆಂಗಿರ್ತದ ನೀವು ಗಮನಿಸ್ರಿ. ನೀವು ಯಾಕ ಆ ಕೆಲಸ ಆಯ್ಕೆ ಮಾಡ್ಲಿಕ್ಕೆ ಇಷ್ಟಪಡ್ತೀರಿ? ಅದಕ್ಕೆ ಬರೋ ಹಣದಿಂದನೋ ಅಥವಾ ಆ ಕೆಲಸ ಮಾಡೋದ್ರಿಂದ ಸೇಫ್ಟಿ ಇರ್ತದಂತನೋ ಅಥವಾ ಆ ಕೆಲಸ ಮಾಡೋದ್ರಿಂದ ಹೆಸರಾಗ್ತದಂತನೋ, ಯಾವುದಕ್ಕೆ ನಿಮಗೆ ಆ ಕೆಲಸ ಮಾಡೋದು ಸ್ಫೂರ್ತಿ ಕೊಡ್ತದ, ಆ ಸ್ಫೂರ್ತಿಯನ್ನ ತಗೊಂಡು ನೀವು ಇಡೀ ಜೀವನ ಕ್ರಮಿಸಬಹುದಾ, ಅದನ್ನ ನೀವು ವಿಚಾರ ಮಾಡ್ರಿ. ಐದನೇ ಹಂತ, ಯಾವುದೇ ಡಿಸಿಷನ್ ಅನ್ನ ನೀವು ಭಯ ಅಥವಾ ಅದರ ಸ್ಟೇಟಸ್ ನೋಡಿ ಆಯ್ಕೆ ಮಾಡಬೇಡ್ರಿ. ಸೇಫ್ ಅಂತ ನೀವೇನೀಗ ಅನ್ಕೋತೀರಿ, ದೀರ್ಘಕಾಲದಲ್ಲಿ ಅದು ಅನ್ಸೇಫ್ ಆಗ್ಬಹುದು. ಅಕಸ್ಮಾತ್ ಆಗಿ ನೀವು ಈಗಾಗಲೇ ಈ ವೃತ್ತಿಯಲ್ಲಿ ಇದ್ದು ಅದನ್ನ ತಪ್ಪು ಅಂತ ಹೇಳಿ ನೀವು ಕಂಡು ಹಿಡಿದ್ರೆ ಅದರಿಂದ ಹೊರಗಡೆ ಹೆಂಗ್ ಬರ್ಬೇಕು? ನೀವೇನು ಒಮ್ಮೆಲೆ ಬಿಡ್ಲಿಕ್ಕೆ ಹೋಗ್ಬೇಕಾಗಿಲ್ಲ. ರಿಯಾಲಿಟಿಯನ್ನ ಒಪ್ಪಿಕೊಳ್ಳ್ರಿ. ನಾನು ತಪ್ಪು ಆಯ್ಕೆ ಮಾಡಿದೆ ಅನ್ನೋದನ್ನ ಒಪ್ಕೊಳ್ಳೋದು ಮೊದಲ ಹೆಜ್ಜೆ. ಆ ಜಾಬಲ್ಲಿ ಇದ್ಕೊಂಡ ನಿಮಗೆ ಇಷ್ಟ ಆಗುವುದು ಆದ್ರೆ ಕಡಿಮೆ ರಿಸ್ಕ್ ಇರೋದು ಯಾವುದು ಅದನ್ನ ನೋಡಿ ಸಾವಕಾಶವಾಗಿ ಅದನ್ನ ಪ್ರಾರಂಭಿಸಿರಿ. ನೀವು ವೀಕೆಂಡ್ ಗಿಗ್ ಹೋಗ್ಬೋದು, ಫ್ರೀಲಾನ್ಸಿಂಗ್ ಮಾಡಬಹುದು, ಸೈಡ್ ಪ್ರಾಜೆಕ್ಟ್ಸ್ ಮಾಡಬಹುದು. ಆ ಹೊಸ ದಾರಿ ನೀವೇನ್ ಕಂಡು ಹಿಡ್ಕೊಂಡಿದ್ದೀರಿ ಅಥವಾ ಇದ್ರ ಬಗ್ಗೆ ನಿಮಗೆ ಮೊದಲಿಂದ ಬಹಳ ಆಸಕ್ತಿ ಇತ್ತು, ಆದ್ರ ಕಾರಣವಶಾತ್ ನೀವು ಅದನ್ನು ಮಾಡ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ನೀವು ಇದನ್ನ ಮತ್ತೆ ಆಯ್ದುಕೊಂಡಿದ್ದೀರಾ. ಸೊ ಅದನ್ನ ಆಯ್ದುಕೊಂಡಿದ್ದಕ್ಕೆ ನೀವು ನಿಮ್ಮ ಕೌಶಲ್ಯ ನಿರ್ಮಿಸಿ. ನಿಮ್ಮ ಸಲುವಾಗಿ ಹಣಕಾಸಿನ ಒಂದು ಬಫರ್ ಅದನ್ನ ತಯಾರು ಮಾಡ್ರಿ. 3ರಿಂದ 6 ತಿಂಗಳು ನೀವು ಜಾಬ್ ಬಿಟ್ಟ ಮೇಲೇನು ಅಷ್ಟು ಬಫರ್ ನಿಮ್ಮ ಹತ್ರ ಇರಬೇಕು. ಯಾಕಂದ್ರೆ ಜಾಬ್ ಬಿಟ್ಟ ಮೇಲೆ ಸಂಬಳನೂ ನಿಂತ ಹೋಗ್ಬೋದು, ಆದ್ರೆ ಮಾನಸಿಕ ಶಾಂತಿ ಬೇಕು ಅಂದ್ರೆ ದುಡ್ಡು ಬೇಕು. ಸೊ ಒಮ್ಮೆಲೆ ದುಡುಕಿ ನಿರ್ಧಾರ ತಗೋಕ್ಕಿಂತ ಮುಂಚೆ ನೀವು ಆರಂಭದಲ್ಲೇ ಸ್ಲೋಲಿ ಬೇರೆ ಉದ್ಯೋಗ ಸ್ಟಾರ್ಟ್ ಮಾಡಿ ಆಮೇಲೆ ಅದಕ್ಕೆ ಧುಮುಕ್ಬಹುದು. ನೀವು ಇಷ್ಟು ವರ್ಷ ಕಲಿತಿರೋದ್ರಲ್ಲಿ ಯಾವ ನಿಮ್ಮ ಕೆಪಾಬಿಲಿಟಿ ಇಂಪ್ರೂವ್ ಆಗಿರ್ತದ ಅಥವಾ ನೀವು ಡೆವಲಪ್ ಮಾಡ್ಕೊಂಡಿರ್ತೀರಿ, ಅದೇನಾದ್ರೂ ಹೊಸ ಕೆಲಸಕ್ಕೆ ಯೂಸ್ ಆಗ್ಬೋದಾ ಅಂತ ಹೇಳಿ ಯೋಚಿಸ್ರಿ. ಸ್ಲೋಲಿ ನೀವು ಮಾಡ್ತಾ ಇರೋ ಕೆಲಸನ್ನ ಎಕ್ಸಿಟ್ ಮಾಡ್ಲಿಕ್ಕೆ ಪ್ಲಾನ್ ಮಾಡಿ. ಯಾವಾಗ್ಲೂ ಸರಿಯಾದ ವಾತಾವರಣ ನಿಮ್ಮ ಸುತ್ತಮುತ್ತ ನಿರ್ಮಾಣ ಮಾಡ್ಕೊಳ್ರಿ. ನಿಮ್ಗೆ ಯಾರು ಎನ್ಕರೇಜ್ ಮಾಡ್ತಾರ ನಿಮ್ಮ ಪ್ಯಾಷನ್ ಕುರಿತಾಗಿ ಅಂತ ಜನರ ಜೊತೆ ನೀವಿದ್ರ ನೀವೇನ್ ಅನ್ಕೊಂಡಿದ್ದೀರೋ ಅದನ್ನ ಅಚೀವ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ನೀವ್ ಇದನ್ನೆಲ್ಲಾ ಪ್ರಿಪೇರ್ ಮಾಡಿ ಒಂದು 70% ರೆಡಿ ಆದ್ರಿ ಅಂತ ನಿಮ್ಗೆ ಅನ್ಸಿದ್ರೆ ಆಮೇಲೆ ಮುಂದುವರಿರಿ. ಅದಕ್ಕಿಂತ ಕಡಿಮೆ ಆದ್ರ ನಿಮ್ಗೆ ನೀವೇ ಪ್ರಿಪೇರ್ ಆಗ್ಬೇಕು ಅಂತ ಅರ್ಥ. ಆಮೇಲೆ ನಾನು 100% ಪ್ರಿಪೇರ್ ಆಗ್ತೀನಿ ಆಮೇಲೆ ಹೋಗ್ತೀನಿ ಅಂತಂದ್ರ ಅದು ತುಂಬಾ ಲೇಟ್ ಆಗ್ಬೋದು. 100% ಅನ್ನೋದು ಯಾವ್ದು ಇರುವುದಿಲ್ಲ, ಯಾವ್ದು ಪರ್ಫೆಕ್ಟ್ ಇರುವುದಿಲ್ಲ. Version 1 is better than version none ಅಂತ ಹೇಳ್ತಾರೆ. ಕೊನೆಯದಾಗಿ, ತಪ್ಪು ವೃತ್ತಿ ಆರಿಸ್ಕೊಳ್ಳೋದು ತಪ್ಪಲ್ಲ, ಅದು ಒಂದು ಲಕ್ಷಣ. ಅದು ನಿಮ್ಮಲ್ಲಿರುವ ಗೊಂದಲ, ಒತ್ತಡ, ಹೋಲಿಕೆ ಅಥವಾ ನೀವೇನ್ ಮಾಡ್ಬೇಕು ಅಂತಿದ್ದೀರೋ ಅದಕ್ಕೆ ಸರಿಯಾಗಿ ಎಕ್ಸ್ಪೋಸ್ ಆಗದೆ ಹೋದ್ರೆ ಅಂತ ಡಿಸಿಷನ್ ಅನ್ನ ನೀವು ನಿಮ್ಮ ಲೈಫ್ನಾಗ ತಗೊಂಡಿರ್ತೀರಿ. ಅದರ ಅರ್ಥ ಲೈಫ್ ಲಾಂಗು ಅದ್ರೊಳಗನ ಸಿಕ್ ಹಾಕೊಳ್ಬೇಕಾಗಿಲ್ಲ. ಕ್ಲಾರಿಟಿನ ಬೆಳೆಸ್ಕೋರಿ, ಸೂಕ್ಷ್ಮ ಪ್ರಯೋಗಗಳನ್ನ ಮಾಡ್ತಾ ಇರ್ರಿ, ಯಾವಾಗ್ಲೂ ಪ್ರಾಮಾಣಿಕವಾಗಿ ನಿಮ್ಮ ಆತ್ಮ ಪರಿಶೀಲನೆ ಮಾಡ್ತಾ ಇರಿ. ನೀವು ಖುಷಿಯಾಗಿರ್ಬೇಕಾದ್ರೆ ಏನ್ ಮಾಡ್ಬೇಕು, ನಿಮ್ಮ ಒಳಗಿನ ಕರೆ ಏನು, ಅದನ್ನ ಓಗೊಟ್ಟು ಕೇಳಿ. ನಿಮ್ಮ ಜೀವನ ಬೇರೆಯವರ ಇಮ್ಯಾಜಿನೇಷನ್ ಅಲ್ಲ. ಆ ಜೀವನವನ್ನ ನೀವು ನಿಮ್ಮ ಹೃದಯದಿಂದ ಸ್ಟಾರ್ಟ್ ಮಾಡಿ, ಅದಕ್ಕೆ ನಿಮ್ಮ ಮೆದುಳನ್ನು ಬಳಸಿ ಯಾವ ವೃತ್ತಿ ನಿಮಗೆ ಸರಿಯಾದ ಸಂಬಳ, ಖುಷಿ, ಆಮೇಲೆ ನೆಮ್ಮದಿ ಕೊಡ್ತದ ಅಂಥದನ್ನ ಆರಿಸ್ಕೊಳ್ರಿ. ನಿಮ್ಮ ವೃತ್ತಿಯನ್ನ ಜಾಗೃತಿಯಿಂದ, ಬುದ್ಧಿವಂತಿಕೆಯಿಂದ ಮತ್ತು ಸ್ಪಷ್ಟತೆಯಿಂದ ಆರಿಸ್ಕೊಳ್ರಿ. ಈ ವಿಡಿಯೋ ಇಷ್ಟ ಆದ್ರ ಲೈಕ್ ಮಾಡ್ರಿ, ಬೇರೆದವ್ರಿಗೂ ಶೇರ್ ಮಾಡ್ರಿ. ಅಲ್ಟರ್ನೇಟಿವ್ ಕರಿಯರ್ ಪಾತ್ ಈ ವಿಷಯದ ಬಗ್ಗೆ ಬಹಳಷ್ಟು ಮಾಹಿತಿ ತಗೊಳ್ಳಿಕ್ಕೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಗಳನ್ನ ನೋಡ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ.